ಜೈ ಶ್ರೀರಾಮ್.
ಸ್ನೇಹಿತರೆ, ಗಂಗೆ ನದಿ ನೋಡ್ರಿ.
Hi. Hello family members and welcome back to my channel.
So ಸ್ನೇಹಿತರೆ ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭೋದಯ. ಡೇ ಸಿಕ್ಸ್ ಬ್ಲಾಗ್ಗೆ welcome. So ಇವಾಗ ನಾವು ಯಾವ ಘಾಟಿಗೆ ಹೋಗ್ತಾ ಇದೀವಿ? ಅಸ್ಸಿ ಘಾಟ್. ಅಸ್ಸಿ ಘಾಟಿಗೆ ಹೋಗ್ತಾ ಇದೀವಿ ಸ್ನೇಹಿತರೆ. ಸೊ ಅಲ್ಲೆಲ್ಲ ಏನಿದೆ ಏನ್ ಕತೆ ಅಂತ ನಮಗೂ ಗೊತ್ತಿಲ್ಲ ಕ್ಲಾರಿಟಿ ಆಗಿ. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಸ್ನೇಹಿತರೆ. ಬ್ರೇಕ್ಫಾಸ್ಟಿಗೆ ಅಂತ ಕೂತ್ಕೊಂಡ್ವಿ, ಸ್ವಲ್ಪ ಲೇಟ್ ಆಯ್ತು ಸ್ವಲ್ಪ ಲೇಟ್ ಆಯ್ತು ಇವಾಗ ರೆಡಿ ಆಗ್ತಾ ಇದಾರಂತೆ. ಸೊ ಬೇಡ ಪರವಾಗಿಲ್ಲ, ಆಮೇಲಿಂದ ಬಂದು ತಿನ್ಕೊಂತೀವಿ ಅಂದ್ಬಿಟ್ಟು ಎದುರುಗಡೆನೆ ಆಟೋ ಬಂತು, ಆಟೋಲ್ಲಿ ಹೋಗ್ತಾ ಇದ್ದೀವಿ ಇವಾಗ. Okay, come on, let's go. So ಇನ್ನೊಂದೇನಂದ್ರೆ ಸ್ನೇಹಿತರೆ, ಆಟೋದಲ್ಲಿ ಊಬರ್ ಅನ್ನೋದು ಇಲ್ಲೇ ಸಿಗುತ್ತೆ ನಿಮಗೆ ನಿಮ್ಮ ಆ್ಯಪಲ್ಲೇನೆ. ಸೊ ದಯವಿಟ್ಟು ಆ್ಯಪ್ ಬುಕ್ ಮಾಡಿಕೊಂಡು ಹೊರಡ್ರಿ, ಯಾಕಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾರೆ. ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟ್ರಿಗೆ ಇನ್ನೂರೈವತ್ತು ರೂಪಾಯಿ, ಏಳ್ನೂರು ರೂಪಾಯಿ ಆ ಥರ ಎಲ್ಲ ಹೆವಿ ಎಕ್ಸ್ಪೆನ್ಸಿವ್ ಪ್ರೈಸ್ ಹೇಳ್ತಾರೆ. ಸೊ ಹಾಗಾಗಿ ನೀವು ಬೈಕ್ ಊಬರ್ನ ಪ್ರಿಫರ್ ಮಾಡ್ತೀನಿ ಸ್ನೇಹಿತರೆ. ಇನ್ನೊಂದೇನಕ್ಕೆ ಅಂದರೆ ಊಬರ್ನ ನೀವು ಪ್ರಿಫರ್ ಮಾಡ್ತಾ ಇದ್ರೆ ಅಲ್ಲಿ ಎಂಬತ್ತಾರು ರೂಪಾಯಿ, ತೊಂಬತ್ತು ರೂಪಾಯಿ, ನೂರು ರೂಪಾಯಿ ಅಷ್ಟು ಒಳಗಡೆನೆ ತೋರಿಸುತ್ತೆ. ಇಲ್ಲ ಅಂದರೆ ನಾವು ಸಪ್ರೇಟಾಗಿ ಆಟೋ ಬುಕ್ ಮಾಡ್ಕೊಂಡು ಹೋಯ್ತು ಅಂದರೆ ಮ್ಯಾಕ್ಸಿಮಮ್ ಐನೂರು ರೂಪಾಯಿ, ಏಳ್ನೂರು ರೂಪಾಯಿ ಕಡಿಮೆ ಯಾರು ಬರೋದಿಲ್ಲ. ಸೊ ಇವಾಗ ಹೊರಡ್ತಾ ಇದೀವಿ. ಇವಾಗ ನಮಗೂ ಹಂಗೆ ಆಯ್ತು, ಇವಾಗ ಗೊತ್ತಾಯ್ತು ನಮ್ಗೆ ಊಬರ್ ಇದೆ ಅಂದ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲಿಲ್ಲ, ಅದು ಕೂತ್ಕೊಂಡಾದ್ಮೇಲೆ ಏನು ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ವಿ ಅನ್ನಂಗೆ ಆಯ್ತು ಅದು. ಸೊ ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಇವಾಗ ಹೋಗ್ತಾ ಇದೀವಿ ಹಸಿ ಘಾಟ್ಗೆ. Yes, come on, let's go. So guys, ಇಲ್ಲಿಂದ ಹಂಡ್ರೆಡ್ ಮೀಟರ್ಸ್ ಇದೆ ಹಸಿ ಘಾಟು. ಹಂಡ್ರೆಡ್ ಮೀಟರ್ಸ್ ನಡ್ಕೊಂಡು ಹೋಗ್ತಾ ಇದೀವಿ ಇವಾಗ, ನಾನು ನಮ್ಮ ತಾಯಿಯವರು. ಓಕೆ ಬನ್ನಿ. ಇಲ್ಲೆಲ್ಲ ಇನ್ನೊಂದೇನು ಅಂದರೆ ಸ್ನೇಹಿತರೆ, ತುಂಬ ಪ್ರಾಮಿನೆನ್ಸ್ ಕೊಡ್ತಾರೆ ಇಲ್ಲಿ ಹೆಣ್ಮಕ್ಳಿಗೆ, ಅಮ್ಮ ಅಂತಾನೆ ಕರೆದಿ ಮಾತಾಡಿಸ್ತಾರೆ, ಅದೊಂದು ಖುಷಿ ಆಗತ್ತೆ.
ಬಹಳ ಖುಷಿ ಆಯ್ತು.
ಯಾರೇ ಆಗಿರ್ಬೋದು ಅಮ್ಮ ಅಕ್ಕ ಅಂತಾನೆ ಕರೀತಾರೆ, ತುಂಬ ಖುಷಿ ಆಗತ್ತೆ ಅದೊಂದು. <laughs> ಓಕೆ ಕಮನ್, ಆಮೇಲೆ ಇನ್ನೇನಾರು ಹೇಳೋದಿಲ್ಲ.
ಓ ಅಮ್ಮ, ಓ ಅಮ್ಮ ಅಂತಾನೆ ಅಂತಾರೆ, ಅದು ಖುಷಿ ಆಗತ್ತೆ.
ಏ ಅಮ್ಮ ಅಂತಾರೆ, ಅದೊಂಥರ ಖುಷಿ ಅದೊಂಥರ. ಓಕೆ, ಇನ್ನೊಂದು ಹಂಡ್ರೆಡ್ ಮೀಟರ್ಸ್ ಇದೆ ಸ್ನೇಹಿತರೆ, ಹೋಗ್ತಾ ಇಲ್ಲ ಜಾಲಿಯಾಗೆ. ಇನ್ ಕೆಲವೊಬ್ರೆಲ್ಲ ಹೆಣ್ ಅವ್ರವ್ರ ಗರ್ಲ್ ಫ್ರೆಂಡ್ಸ್ ಜೊತೆ ಬರ್ಬೋದು, ಅವ್ರು ಬಂದು ಎಂಜಾಯ್ ಮಾಡ್ಬೋದು. ನಾವು ಗೊತ್ತಲ್ಲ, ನಮ್ಮ ತಾಯಿ ಜೊತೆ ಬಂದ್ಬಿಟ್ಟು ನಾವೇ ಎಂಜಾಯ್ ಮಾಡ್ತಾ ಇದೀವಿ. ಕಾಶಿ ಹತ್ರ ಮಾಡಿಸ್ತಾ ಇದೀನಿ ಇಪ್ಪತ್ತೊಂದನೇ ವರ್ಷಕ್ಕೇನೆ. ಏನ್ ಮಾಡೋದಲ್ಲಿ ಜಾಲಿ.
ಇಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಜರ್ದ ಹಾಕೊಂಡು ಅಗಿತಾ ಇರ್ತಾರೆ.
ಆ, ಅದು ಮಾತ್ರ ಅಲ್ಲ, ಎಲ್ಲಿಂದ ಕಚ್ಕೊಂಡು ದುಡಿಯೋದು ಸ್ವಲ್ಪ ನೀಟ್ನೆಸ್ ಕಮ್ಮಿ.
ಟ್ವೆಂಟಿ ಡೀಸೆನ್ಸಿ ಇಲ್ಲ, ನೀಟ್ನೆಸ್ ಕಡಿಮೆ, ಡ್ರೈನೇಜ್ ಸಿಸ್ಟಮ್ ಕರೆಕ್ಟಾಗಿ ಯಾರು ಮಾಡ್ಸಿಲ್ಲ.
ಆಮೇಲೆ ಯಾರಿಗೂ ಟ್ರಾಫಿಕ್ ಸೆನ್ಸೇ ಇಲ್ಲ.
ಓಕೆನಾ? ಟ್ರಾಫಿಕ್ ಸೆನ್ಸೇ ಇಲ್ಲ.
ನಡ್ಕೊಂಡು ಹೋಗೋರು ಆ ಕಡೆ ಈ ಕಡೆ ನೋಡಲ್ಲ, ಗಾಡಿಲಿ ಆಟೋದಲ್ಲಿ ಹೋಗೋರು ಆ ಕಡೆ ಈ ಕಡೆ ನೋಡಲ್ಲ, ನುಗ್ಗಿಸ್ತಾ
ಗಾಡೀಲಿ ಹೋಗೋರ್ಗು ಅಷ್ಟೇನೆ, ಎಲ್ಲೂ ನೋಡೋದಿಲ್ಲ, ಹೋಗ್ತಾ ಇರ್ತಾರೆ. ನೋಡಿ, ಈ ತರ ಹಿಂಗ್ ಕಿರ್ಚಾಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ.
ಇರ್ತಾರೆ.
ಇದೇ ಅಸ್ಸಿ ಘಾಟ್. ಸೊ ಗೈಸ್, ಹಾವು ನೋಡಿ.
बाबा भोलेनाथ। कारे माई कैसा धर्म हो गया, का बचवा दस रुपया दे के जा।
ಏನ್ ಮಾಡ್ಬೇಕು?
भोलेनाथ
ಇಟ್ಕೊಂಬೋದಾ?
ಏಯ್ ನಡಿ, ನಾನ್ ವಿಡಿಯೋ ಮಾಡ್
ಹೋಲ್ಡ್.
वैसा खींच लो बाबू,
ಬೇಡ ಪ್ರಣವಿ.
चढ़ा दो भोलेनाथ के दस पाँच का दान। जा बाबा भोले, दुआ रहेगा दुआ रहेगा। चढ़ा दो शंकर जी गले का रहने वाला, चढ़ा दो बाबूजी दस बीस का दान। बचवा लोग भोलेनाथ दस रुपये चढ़ा दो, दस पाँच का दान है बड़े बहन जी। ये नगवा नगनिया भोलेनाथ, दुआ रहेगा दुआ रहेगा भोलेनाथ। ये नाग नागनी आज शंकर के दान है बाबू, चढ़ा दो, बड़े बड़े साहेब लोग जा रहे।
ಸೊ ಸ್ನೇಹಿತರೆ, ನೀವು ಪ್ರಯಾಗ್ರಾಜಲ್ಲಿ ಗಂಗಾ, ಯಮುನಾ, ಸರಸ್ವತಿ ಅಲ್ಲಿ ಹರಿಯೋದು, ಅದು ತ್ರಿವೇಣಿ ಸಂಗಮ.
ಅದು ತ್ರಿವೇಣಿ ಸಂಗಮ.
ಸೊ ಅದು ಮೂರು ಸಂಗಮ ಅಂತ ಹೇಳ್ತಾರೆ. ಇಲ್ಲಿ ಇದು ಬಂದು ಗಂಗಾ ಅಲ್ವಾ?
ಹ್ಮ್, ಹೌದು, ಗಂಗಾಮಯ್ಯ.
ಗಂಗಾಮಯ, ಗಂಗಾ ಮಾತೆ.
ಹ್ಮ್.
ಇದು ಅಷ್ಟೇ, ಇಲ್ಲೇ ಮಾರ್ತಾ ಇರ್ತಾರೆ ಕ್ಯಾನ್ಗಳು. ಸೊ ಅಲ್ಲೇ ನೋಡ್ಬೋದು ನದಿ. ಓಕೆ, ಬನ್ನಿ ಹೊರಡೋಣ. ಸ್ನೇಹಿತರೆ, ಇಲ್ಲಿ ಒಬ್ರಿಗೆ ಮುನ್ನೂರು ರೂಪಾಯಿ ಅಂತೆ. ಬನ್ನಿ, ಲೈಫ್ ಜಾಕೆಟ್ ಕೊಡ್ತಾರೆ, ಹಾಕೊಬೇಕಾಗತ್ತೆ.
ನೋಡಿ, ಗಂಗೆ ತಗೋ ಬರ್ತಾ ಇದೀನಿ ನಿಮ್ಗೋಸ್ಕರ. ಅಣ್ಣ, ಅಣ್ಣ, ನಿಂಗೋಸ್ಕರ ಗಂಗೆ ತರ್ತಾ ಇದ್ದೀನಿ.
ನೀರು ಕೊಟ್ಟಿದ್ದೀನಿ, ಕ್ಯಾನ್ ಕೊಟ್ಟಿದ್ದೀನಿ, ನೀರು ತುಂಬ್ತಾ ಇದ್ದಾರೆ ಸ್ನೇಹಿತರೆ ಅವರು. ತುಂಬಾ ಚೆನ್ನಾಗಿರತ್ತೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಭಯ್ಯ ಫುಲ್ ಫುಲ್ ಕರ್ದೋ ಭಯ್ಯ.
टोटल में कितने घाट है?
Eighty five
Eighty five ghats.
Eighty five Ghats ಇದೆಯಾ?
हाँ
ಓಕೆ.
सौ चौसठी घाट है।
हाँ, सट्टी घाट।
दरभंगा घाट है बगल में, ब्रिजमा पैलेस है, बिहार के राजा का है, सबसे महंगा होटल है।
ओके। हाँ, Okay okay.
उसके बगल में शीतला मंदिर है,
कितना मंदिर?
उसके बगल में दशाश्वमेध मेन घाट है, सबसे पुराना, जहाँ भीड़ लगा है।
दशाश्वमेध, हाँ, दशाश्वमेध घाट। हाँ,
मोदी जी आते हैं तो वहीं पे गंगा आरती देखते हैं, स्नान करते हैं।
ओके, दशाश्वमेध घाट पे।
उसके बगल में है डॉक्टर राजेंद्र प्रसाद प्रसाद घाट।
हाँ ओ
ಭಯ್ಯ, ಏಯ್ಟಿ ಫೈವ್ ಘಾಟ್ಸ್ ಕಾ ನೇಮ್ ಬತಾವೋ ಭಯ್ಯ.
नहीं बस ऐसा ही है सब।
ಅಲ್ಲ, ಏಕ್ ದೋ ತೀನ್ ಒಂದು ನಂಬರ್ ಹೇಳಪ್ಪ.
दरभंगा घाट है, देखिए मुंशी घाट है बगल में, घाट है।
ಹಾ, ಅಷ್ಟೇ ಅವ್ರು ಹೇಳ್ತಾರೆ ಕೇಳಿ.
ಶಿವಗಂಗಾ ಘಾಟ್.
हाँ, हर घाट पे गंगा आरती नहीं होता है, सिर्फ दशाश्वमेध पे आरती होता है, मेन आरती है।
कौन?
और एक अस्सी घाट जहाँ से आप लोग आए हैं,
हाँ, अस्सी घाट और दशाश्वमेध घाट पे गंगा आरती आता है।
दशाश्वमेध दो मेन गंगा आरती दशाश्वमेध होता है।
हाँ, दशाश्वमेध ಮೇನ್ ಗಂಗಾ ಆರತಿ.
दशाश्वमेध
ಸೊ ಸ್ನೇಹಿತರೆ, ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಗಂಗಾ ಆರತಿ ಆಗತ್ತಲ್ಲ ದಶಾಶ್ವಮೇಧ ಘಾಟಲ್ಲೇ ಅದು ಆಗದಂತೆ.
दशाश्वमेध घाट है।
ಹಾ, ಇದೆ ನೋಡಿ ಗ- ದಶಾಶ್ವಮೇಧ ಘಾಟ್.
ಅದೇ ದಶಾಶ್ವಮೇಧ ಘಾಟ್.
ಅಲ್ಲೇ ಅಲ್ಲಿ ಆರ್ಚ್ ಹಾಕಿದಾರಲ್ಲ, ಅಲ್ಲೇ ಗಂಗಾ ಆರತಿ ಆಗೋದು.
ಹಾ, ಅಲ್ಲೇ ಕೈ ತೋರಿಸ್ತಾ ಇದೀನಲ್ಲ, ಅಲ್ಲೇ ಆಗದು.
हाँ, सुबह भी होता है।
शाम कितने बजे का होता है?
अभी आरती बंद है क्योंकि बहुत ज्यादा भीड़ हो गया है।
हाँ हाँ हाँ
अस्सी घाट का होता है अभी, कल यहाँ आरती नहीं हुआ था, बहुत ज्यादा भीड़ हो गया था, बहुत ज्यादा पब्लिक।
ಓಕೆ. हाँ हाँ ಓಕೆ.
आज भी शायद नहीं होगा।
हाँ
मंदिर उधर आगे है, जो देखिए लाइन लगा के सीढ़ी पे चढ़ रहे हैं ऊपर, वही मंदिर के लिए जा रहे हैं।
ಹಾ ಹಾ ಹಾ.
ಸೊ ಸ್ನೇಹಿತರೆ, ಅದೇನ್ ನೋಡ್ತಾ ಇದೀರಾ ಆರ್ಟ್ಸ್ ಇದೆಯಲ್ಲ, ಅದೇ ಕಾಶಿನಾಥ್ ವಿಶ್ವ ಮಂದಿರ ಅದು. ಇದು ಮಣಿಕರ್ಣಿಕಾ ಘಾಟ್ಕಿದೆ.
ಏ, ಅಲ್ಲೇ ಪಕ್ಕದಲ್ಲೇ ಇಲ್ವೇನೆ?
ಓ ಅದೇ ಅಲ್ವಾ? ಓ ಅದೇನೆ. ಆ, ಅದ್ರ ಪಕ್ಕದಲ್ಲಿ ಸೌದೆ ಎಲ್ಲ ಹಾಕಿದ್ರಲ್ಲ ಸ್ನೇಹಿತರೆ, ಅದೇನೆ ಮಣಿಕರ್ಣಿಕಾ ಘಾಟ್. ಹರಿಶ್ಚಂದ್ರ ಘಾಟ್ ಮುಗ್ದೋಯ್ದಂತೆ. ನಿನ್ನೆ ಅದೇ ಸೇಮ್ ಪ್ಲೇಸಿಗೆ ಬಂದಿದ್ವಿ. ಆ ವಿಡಿಯೋ ನೋಡಿರ್ತೀರಾ ಅನ್ಕೋತೀನಿ. ಓಕೆ ಸ್ನೇಹಿತರೆ, ಇವಾಗ ಏನ್ ನೋಡ್ತಾ ಇದ್ದೀರಾ, ಮೇಲ್ಗಡೆ ಇದೆಯಲ್ವಾ, ಮೇಲ್ಗಡೆ ಬಂದು ರೋಡ್ವೇ, ಅದ್ರ ಕೆಳಗಡೆ ಇದು ಟ್ರೈನ್ ಹೋಗುತ್ತೆ. ಇನ್ನ ಕೆಳಗಡೆ ನೋಡ್ತಾ ಅಂದ್ರೆ ನೀರು, ಬೋಟ್ವೇ.
ನೀರು.
ಮೇಲ್ಗಡೆ ನೋಡ್ತಾ ಅಂದ್ರೆ ನಿಮ್ಗೆ ಗೊತ್ತಲ್ವಾ, ಏರ್ವೇ ಏರ್ವೇ. ಒಟ್ಟು ನಾಲ್ಕು ನೋಡ್ಬಿಟ್ವಿ.
ಹೌದು
ಸೂಪರ್. ಅಲ್ಲೇ ಸ್ಟೆಪ್ ಬೈ ಸ್ಟೆಪ್ ಅಲ್ಲೇ ಇದೆ ನೋಡೋದು.
ಹೌದು.
ಮೇಲ್ಗಡೆ ಆಕಾಶದಲ್ಲಿ ಪ್ಲೇನ್ ಹೋಗುತ್ತೆ, ಕೆಳಗಡೆ ಒಂಚೂರು ಬಂತು ಅಂದ್ರೆ ಏಯ್ ಟ್ರೈನ್ ಅಲ್ಲ ಇದು, ವೆಹಿಕಲ್ಸ್ಗಳು ಓಡಾಡತ್ತೆ.
ಟ್ರೈನು.
ಅದು ಅದು ಚೂರು ಕೆಳಗಡೆ ಬಂತು ಅಂದ್ರೆ ಟ್ರೈನ್ ಓಡಾಡತ್ತೆ, ಇನ್ನ ಕೆಳಗಡೆ ಬಂತು ಅಂದ್ರೆ ಫುಲ್ಲು ಬೋಟ್ವೇ. ನಾಲ್ಕು ನೋಡ್ಬಿಟ್ವಿ. ಆಗ ಅಲ್ಲಿ ಕೈ ಮುಕ್ಕೊಂಡು ಅಲ್ಲಿ ಏನಿದೆ ಅಲ್ಲ ಸ್ನೇಹಿತರೆ, ಅದು ನಮೋ ಘಾಟ್ ಅಂತ ಅದು.
ಇದೇನಿದೆ ನೋಡು, ಫಸ್ಟ್ ನಿಮಿಷ ನಿಲ್ಲಿಸ್ತಾರಂತೆ.
नमो घाट पे बीस मिनट में सारे लोग इकट्ठा आ जाएंगे, बीस से पच्चीस बीस मिनट में टाइम देंगे जितना उतने मिनट में आ जाएंगे।
ಹಾ, ಓಕೆ. ಹಲೋ ಅಮ್ಮ, ವಿಡಿಯೋ ವಿಡಿಯೋ ವಿಡಿಯೋ.
सीएनजी भराना है हमको। एक बीस मिनट रुकेगा नमो घाट पे, घूम के आ जाना बीस मिनट में यहाँ।
ಓಕೆ ಭಯ್ಯ.
ಇದೆ ನಮ್ಮೋ ಘಾಟ್ ಅಂತ. ಕೈ ಮುಗ್ದಿದ್ದಾರೆ ನೋಡ್ರಿ, ಅಲ್ಲೂ ಕೈ ಇದೆ, ಅಲ್ಲೂ ಕೈ ಮುಗ್ದಿದ್ದಾರೆ. ಒಟ್ಟು ಮೂರ್ನಾಲ್ಕು ಕೈ ಎಲ್ಲ ಮುಗ್ದಿದ್ದಾರೆ. ನಮೋ ಘಾಟ್ ಅಂತ ಇದು ಬೇರೆ ಲೆವೆಲ್ ಎಕ್ಸ್ಪೀರಿಯನ್ಸು. ಸೊ ಅಲ್ಲಿಂದ ಒಂದು ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಬಂದ್ವಿ. ಅದು ಬೋಟಲ್ಲಿ ಗಂಗಾ ನದಿ ಮೇಲೆ ಬಂದಿದ್ದು ಒಂಥರ ಖುಷಿ ಆಗ್ತಾ ಇದೆ, ಎಕ್ಸ್ಪ್ರೆಸ್ ಮಾಡೋಕ್ಕಾಗೋದಿಲ್ಲ. ನಾಗಸಾಧುಗಳೆಲ್ಲರೂ ಹರಿಶ್ಚಂದ್ರ ಘಾಟಲ್ಲಿ ಕೂತ್ಕೊಂಡಿದ್ದಾರಂತೆ ಎಲ್ಲ ನಾಗಸಾಧುಗಳು. ಗಂಗಾ ಮಣ್ಣು ತಗೊಂತಾ ಇದ್ದಾರೆ ನಮ್ಮಮ್ಮ ಹಬ್ಬಕ್ಕೆ.
ಇದು ಗೌರಿ ಹಬ್ಬಕ್ಕೆಲ್ಲ ನಾವು ಆ ಮಾಡ್ತೀವಿ. ಆ ಬಟ್ಟೆನಲ್ಲಿ ಕಟ್ಟಿಟ್ಟು ಈ ಗಂಗೆದು ಮರಳಿರುತ್ತಲ್ಲ, ಅದನ್ನ ಇಟ್ಟು ಮರಳು ಗೌರಿ ಅಂತ ಪೂಜೆ ಮಾಡ್ತೀವಿ.
ಓಕೆ
ಹಾ, ಗಂಗೆ ಒಂದು ನೀರಲ್ಲಿ ಇಟ್ಬಿಟ್ಟು, ಗಂಗೆನ ಒಂದು ನೀರಲ್ಲಿ ಇಟ್ಬಿಟ್ಟು ಅದನ್ನ ಹಾಗೆ ಇನ್ನೊಂದು ಬಟ್ಟೆನಲ್ಲಿ ಮರಳಲ್ಲೂ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದನ್ನ ಈ ಮರಳಿಗೆ ಅದನ್ನ ಆವಾಹನೆ ಮಾಡಿ ಗಂಗಾ ಪೂಜೆ ಮಾಡ್ತೀವಿ. ಗೌರಿ ಹಬ್ಬದಲ್ಲಿ ನಮ್ಗೆ ಈ ಮರಳು ತುಂಬಾ ಶ್ರೇಷ್ಠ.
ಓಕೆ
ಸೊ ಹಾಗಾಗಿ ಇದನ್ನ ನಾನು ತಗೋತಾ ಇದ್ದೀನಿ.
ತಗೋ ತಗೋ, ಖಾಲಿ ಮಾಡು, ಪೂರಾ ಖಾಲಿ ಮಾಡು. ಎಲ್ಲಿ ಎಷ್ಟಿದೆಯೋ ಅಷ್ಟು ಮಣ್ಣು ಖಾಲಿ ಮಾಡು. ಇನ್ನೊಂದು ಇಪ್ಪತ್ತು ನಿಮಿಷ ಆಯಿತು. ಇಪ್ಪತ್ತು ನಿಮಿಷದಲ್ಲಿ ಎಲ್ಲರೂ ಹೋಗ್ಬಿಟ್ಟು ಮುಗಿಸ್ಕೊಂಡು ಅಲ್ಲಿ ಎಲ್ಲ ಏನೇನಿದೆ ಎಲ್ಲ ನೋಡ್ಕೊಂಡು ಬಂದ್ಬಿಡ್ಬೇಕು. ಇಪ್ಪತ್ತು ನಿಮಿಷ ಟೈಮ್ ಕೊಡ್ತಾರೆ ಇವರು. ಸೊ ಬರ್ತಾ ಇದ್ದಾರೆ. ಓಕೆ, ಬರಲಿ. ಹರಿಶ್ಚಂದ್ರ ಘಾಟ್ ಸ್ನೇಹಿತರೆ ನೋಡಿ ಸ್ನೇಹಿತರೆ, ಮೇಲ್ಗಡೆ ಪೂರಾ ನಾಗಸಾಧುಗಳು ಹೆಂಗ್ ಕೂತಿದ್ದಾರೆ ಅಲ್ಲಿ ಟೆಂಟ್ ಹಾಕೊಂಡು. ಪ್ರಭು ಘಾಟ್ ನಿಮ್ದಾಗೆ ಹಸಿ ಘಾಟಿಂದ ಈ ತರ ಒಂದು ಬೋಟ್ ಹೈಯರ್ ಮಾಡ್ಕೊಂಡ್ಬಿಡ್ಬೇಕು ಸ್ನೇಹಿತರೆ. ಪರ್ ಪರ್ ಹೆಡ್ ಇನ್ನೂರು ರೂಪಾಯಿ ಇಲ್ಲ ಮುನ್ನೂರು ರೂಪಾಯಿ ಕೇಳ್ತಾರೆ. ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಎಲ್ಲ ಘಾಟ್ಗಳು ತೋರಿಸ್ಕೊಂಡ್ ಬರ್ತಾರೆ. ಅದೊಂಥರ ಎಕ್ಸ್ಪೀರಿಯನ್ಸ್ ಇರತ್ತೆ. ಪಂಚಕೋಟ್ ಘಾಟ್.
ಸೊ ಸ್ನೇಹಿತರೆ, ಇವೆಲ್ಲ ಹ್ಯಾಂಡ್ ಕ್ರಾಫ್ಟ್ ಇದು, ಹ್ಯಾಂಡ್ ಆರ್ಟ್ಸ್ ಇದು.
Hand paint.
ಇವ್ರದ್ದು ಇನ್ಸ್ಟಾಗ್ರಾಮ್ I ಡಿನೂ ಇರುತ್ತೆ, ಯೂಟ್ಯೂಬ್ ಚಾನಲ್ಲು ಇದೆ ನೋಡಿ. ಪೂರಾ ಹ್ಯಾಂಡ್ ಮೇಡ್ ಇದು, ಇವರೇನೇ ಡ್ರಾಯಿಂಗ್ ಮಾಡೋದು.
Sometimes I plug my earpods, but no music.
ಸ್ನೇಹಿತರೆ, ಟೈಮ್ ಲ್ಯಾಪ್ಸ್ಗೆ ಹಾಕ್ತೀನಿ ನೋಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿಸಿ ಸ್ನೇಹಿತರೆ. ಓಕೆ, ನಾಳೆ ಬೆಳಗ್ಗೆ ಬೆಂಗಳೂರಿಗೆ ಬಿಡ್ತಾ ಇದ್ದೀವಿ ವಾರಣಾಸಿಯಿಂದ. ಸೊ ನೋಡಬೇಕು ಹೇಗೆ ಏನೇನು ಕತೆ ಅಂತ. So stay tune guys.